ಸಖತ್ತಾಗಿತ್ತು. ಹೆಂಗ್ ಮಾಡೋರು ಅಂತೀರಾ? ಕಳ್ದೋಗ್ಬಿಟ್ಟೆ ಹೆಂಗೆ, ಕಳ್ದೋಗ್ಬಿಟ್ಟಿದೀನಿ. ಸಾಂಗ್ ನೋಡಕ್ ನಾನೇನೋ ಬರ್ತೀನಿ, ನಾನಿದು ಬರ್ತೀನಿ. ಮೂವಿ ಸಖತ್ತಾಗೈತೆ, ಆದಷ್ಟು ಶೇರ್ ಮಾಡಿ. Thank you.
ಮಸ್ತಾಗಿತ್ತು, ಬಂದ್ ನೋಡ್ರಿ, ಕಳ್ದೋಯ್ತೀರಾ ನೀವು. ನೋಡ್ರಿ ಸಾಂಗ್ಗಳನ್ನ.
East or West, Soulmate cinema is the best ಅಣ್ಣ. ಸೂಪರ್ ಸೂಪರ್
ಸೂಪರ್ ಆಗಿದೆ ಮೂವಿ. ಫ್ಯಾಮಿಲಿ ಜೊತೆ ಬಂದು ನೋಡಿ. ಮೂವಿ ಮಾತ್ರ ಸೂಪರ್. ಗಿಡ ಮರ ಮತ್ತೆ ಸಾಂಗು ಮಾತ್ರ ಫುಲ್ ಟ್ರೆಂಡು. ಇಂಥ ಮೂವಿ ಮತ್ತೆ ಮಾಡಿಲ್ಲ ಅಂದ್ರೆ ನಾನೇ ಪ್ರೊಡ್ಯೂಸರ್ ಅಷ್ಟೇ.
ತುಂಬಾ ಚೆನ್ನಾಗಿದೆ. ನಮ್ಮ ಕರ್ನಾಟಕ ತುಂಬಾ ಚೆನ್ನಾಗಿದೆ. ಅವರು ಪುನೀತ್ ರಾಜ್ಕುಮಾರ್ ತರ ಇದ್ದಾರೆ. ನಮ್ಗೂ ತುಂಬಾ ಇಷ್ಟ ಆಯ್ತು ಫಿಲ್ಮ್.
ಸಕ್ಕತ್ತಾಗಿತ್ತು. ಎಲ್ಲ ಸೀನ್ಸ್ ಇಷ್ಟ ಆಯ್ತು. ಹೀರೋ ಹೀರೋಯಿನ್ ಮತ್ತೆ ಎಲ್ಲಾ ತರ ಸಾಂಗ್ಸ್ ಚೆನ್ನಾಗಿದೆ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಸರ್. ಮೂವಿ ಚೆನ್ನಾಗಿದೆ. ನೇಚರ್ ಬಗ್ಗೆ ತಿಳಿಸಿದ್ದಾರೆ, ಚೆನ್ನಾಗಿದೆ sir movie. Sir Puneeth ಚೆನ್ನಾಗಿದೆ.
super ಆಗಿತ್ತು. ಆಲ್ರೌಂಡ್ ಎಲ್ಲ ಮಸ್ತಾಗಿತ್ತು.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಪರಿಸರ ಬಗ್ಗೆದಾಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ, ಪರಿಸರ ಬಗ್ಗೆದಾಗೆ ತಿಳುವಳಿಕೆ ಕೊಟ್ಟಿದ್ದಾರೆ ಸಮಾಜಕ್ಕೆ. ಆಮೇಲೆ ಒಳ್ಳೆ ರೀತಿ ಯಾವ ರೀತಿ ಒಂದು ಆರೋಗ್ಯವಾಗಿ ವಿಚಾರ ಮಾಡ್ತಕ್ಕಂಥ ವ್ಯಕ್ತಿ, ಒಂದು ಸಮಾಜಕ್ಕೆ ಒಳ್ಳೆ ಮಾಡ್ತಾ ವ್ಯಕ್ತಿ ಏನ್ ಕಷ್ಟಗಳು ಬರ್ತವೆ ಅಂತ ತೋರಿಸಿದ್ದಾರೆ. ಗುಡ್, ವೆರಿ ಗುಡ್, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಬ್ರೋ, ಕಂಟೆಂಟ್ ಇಷ್ಟ ಆಯ್ತು.
ಹಾ, ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿತ್ತು, ಸಾಂಗ್ಗಳೆಲ್ಲ ಇಷ್ಟ ಆಯ್ತು. ಗಿಡ ನೆಡ್ಬೇಕು ಅಂತ ಹೇಳಿದ್ರು, ಅದೊಂದು ಸ್ಲೋಗನ್ ಇಷ್ಟ ಆಯ್ತು ನಂಗೆ.
Nice movie, good. We can watch.
ಸಖತ್ತಾಗಿತ್ತು ಮೂವಿ.
ಕನ್ನಡ ಅನ್ನೋದು ಮೂವಿ ಉಳಿಸ್ಕೊಡ್ಬೇಕು, ಹಂಗಾಗಿ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಫಿಲಮ್. ಆಕ್ಟಿಂಗು, ಫೋಟೋಗ್ರಫಿ ಚೆನ್ನಾಗಿದೆ, ಎಲ್ಲ ಫಿಲಮ್ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ.
ಫ್ಯಾಮಿಲಿನೇ ಕರ್ಕೊಂಬಂದು ನೋಡಂತ ಸಿನಿಮಾ. ಡೈರೆಕ್ಟರ್ ಚೆನ್ನಾಗಿತ್ತು. ಪ್ರತಿಯೊಂದು ಮುಂದಕ್ಕೆ ಏನಾಗ್ತದೆ ಏನಾಗ್ತದೆ ಏನಾಗಬಹುದು ಅಂತ ಸಸ್ಪೆನ್ಸ್ ಮತ್ತೆ ಕ್ಲೈಮ್ಯಾಕ್ಸು ಚೆನ್ನಾಗಿತ್ತು.
ಮೂವಿ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಆಕ್ಟರ್ಸ್ ಕೂಡ ತುಂಬಾ ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಗುಡ್ ಮೆಸೇಜ್ ಇರುವಂತ ಮೂವಿ.
ಎಲ್ಲರೂ ನಾವಿವಾಗ ಆಡಿಯನ್ಸ್ ಜೊತೆ ಕುತ್ಕೊಂಡು ಮೂವಿ ನೋಡಿದಾಗ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಲ್ಲರೂ ಪ್ರತಿಯೊಂದು ಸೀನಿಗೂ ಯಾವುದೇ ನಮಗೆ ತುಂಬಾ ಇಷ್ಟ ಆಗಿತ್ತು ಆ ಸೀನ್ ಎಲ್ಲರಿಗೂ ನಾವ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ಕೊಂಡಿದ್ರು ಹಾಗೆ ರಿಯಾಕ್ಟ್ ಮಾಡ್ತಾ ಇದಾರೆ. ಅಂಡ್ ಮೋರ್ ಓವರ್ ಗುಲಾಬಿ ಸಾಂಗ್ ಎಲ್ಲರೂ ತುಂಬಾ ಇಷ್ಟಪಟ್ರು. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ಎಮೋಷನಲಿ ಬೇರೆ ತರಾನೇ ಹೋಗಿದೆ ಮೂವಿ ಅಂತ ಎಲ್ಲ ಆಡಿಯನ್ಸ್ ಜೆನ್ಯೂನ್ ರಿವ್ಯೂಸ್ ಕೊಡ್ತಾ ಇದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಬಂದು ನಮ್ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ ಆನೆಸ್ಟ್ ರಿವ್ಯೂ ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ ಏನೇ ಇದ್ರು, because ಒಂದು ಹೊಸ ಪ್ರಯತ್ನ ಮಾಡಿದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಶುಕ್ರವಾರ ಸಿನಿಮಾ ರಿಲೀಸ್ ಆದ್ರೆ ಪ್ರತಿಯೊಬ್ರು ನಟರಿಗೂ ಇರೋ ಒಂದೇ ಒಂದು ಆಸೆ, ಒಂದು ದಿನ ಆದ್ರೂ ಒಂದ್ ಶೋನಾದ್ರೂ ಹೌಸ್ಫುಲ್ ಶೋ ನೋಡ್ಬೇಕು ಅನ್ನೋದೊಂದು ಆಸೆ.
ಇವತ್ತು ನಮ್ಮ ಸಿನಿಮಾ ಇವತ್ತು ಹೌಸ್ಫುಲ್ ಶೋ ಆಗಿ ನಡೆದಿದೆ. ಇದು ತುಂಬಾ ಮರೆಯಕ್ಕಾಗ್ದಿರೋಂಥ ಒಂದು ಮೂಮೆಂಟ್ ಜೀವನದಲ್ಲಿ. ಯಾಕಂದ್ರೆ ಒಂದೇ ಒಂದು ಶೋ ಹೌಸ್ಫುಲ್ ಆಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಪ್ರತಿಯೊಬ್ಬ ನಟ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ಅವ್ರದ್ದೆಲ್ಲರ ಆಸೆ. ಆಸೆ ಇವತ್ತು ಈಡೇರಿದೆ. ಹಾಗೆ ರೆಸ್ಪಾನ್ಸ್ ಜನದ್ದು, ಜನ ಬರೋದು ದೊಡ್ಡ ವಿಷಯ ಅಲ್ಲ, ಬಂದು ಸಿನಿಮಾ ಮೆಚ್ಕೊಳ್ಳೋದು ದೊಡ್ಡ ವಿಷಯ ನನ್ನ ಪ್ರಕಾರ. ಇವತ್ತು ಅದ್ ನಡೆದಿದೆ, ಜನ ಬಂದು ಮೆಚ್ಕೊಂಡಿದ್ದಾರೆ. ನಮ್ಮ ಪ್ರತಿಯೊಬ್ರು ಏನೇನ್ ಆಕ್ಟರ್ಗಳಿದ್ದಾರೆ, ಕಲಾವಿದ್ರು, ಅವ್ರನ್ನೆಲ್ಲ ಅಪ್ಕೊಂಡಿದ್ದಾರೆ. ನಮ್ಮ ನಿರ್ದೇಶಕರು ಅವರಿಗೆ ತುಂಬಾ ಪ್ರಶಂಸೆ ಕೊಡ್ತಾ ಇದ್ದಾರೆ. ಈ ತರ ಒಂದು ರೆಸ್ಪಾನ್ಸ್ ಸಿಕ್ಕಿರೋದು ತುಂಬಾ ಖುಷಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಇಷ್ಟಪಡ್ತಾರೆ ಅಂತ.
ವಿಷ್ಣು ಸರ್ ಅಭಿಮಾನಿಯಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ಕನ್ನಡ ಪ್ರೇಕ್ಷಕರು ಖಂಡಿತ ಅದನ್ನು ಉಳಿಸ್ಕೊಡ್ತಾರೆ. ವಿಷ್ಣು ಅಭಿಮಾನಿಗಳು ಕೂಡ ಖಂಡಿತ ಅದ್ರ ಮೇಲೆ ಖಂಡಿತ ಉಳಿಸ್ಕೊಡ್ತಾರೆ ಸಿನಿಮಾ ಅನ್ನೋದು ಗ್ಯಾರಂಟಿ ಇದೆ. ದರ್ಶನ್ ಸರ್ ಹೇಳ್ದಂಗೆ ಪ್ರೇಕ್ಷಕರೇ ನಮ್ಗೆ ಸೆಲೆಬ್ರಿಟೀಸ್ ಅನ್ನೋ ತರ ಆಗಿದೆ ನಮ್ದು. ಎಲ್ಲ ಪ್ರೇಕ್ಷಕರು ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ನಮ್ಮ ಸೋಲ್ಮೇಟ್ಸ್ ಪರಿಸರ ಪ್ರೇಮಿ ಮೇಲೆ ಇರಲಿ ಅಂತ ಕರ್ನಾಟಕ ಜನತೆಗೆ ವಿಷ್ಣು ಸರ್ ಅಭಿಮಾನಿಗಳಲ್ಲಿ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ಸಿನಿಮಾನ ಉಳಿಸ್ಕೊಡಿ. ಖಂಡಿತ ಈ ತರದ್ದು ಒಂದು 4 ಸಿನಿಮಾ ಮಾಡುವಷ್ಟು ಒಂದು ಶಕ್ತಿ ನಿಮ್ಮಿಂದ ಬರಲಿ ನಮ್ಗೆ, ನಮ್ಮ ತಂಡಕ್ಕೆ. ಆ ಶಕ್ತಿ ದೇವ್ರು ಕೊಡ್ಲಿ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಖಂಡಿತ ಸ್ವೀಕಾರ ಮಾಡ್ತೀವಿ. ಸಿನಿಮಾನ ನೋಡಿ, ಈ ಥಿಯೇಟರ್ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ.
Sir, ಇವತ್ತಿಂದ ದಸರಾ ರಜಾ ಬೇರೆ ಇದೆ.
Thank you, ಧನ್ಯವಾದಗಳು.
ಇವತ್ತು ನೋಡಿದ್ರೆ ಓರಿಯನ್ ಮಾಲ್ ಫುಲ್ ಹೌಸ್ಫುಲ್ ಆಗಿದೆ.
ಹಾ ಸರ್, ಹೌದು ಸರ್, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹೇಗನ್ಸುತ್ತೆ ಸರ್ ಆಡಿಯನ್ಸ್ ಎಲ್ಲ ನೋಡಿದ್ರೆ?
ಅದಕ್ಕೆ ಆವಾಗಲೇ ಹೇಳ್ದಂಗೆ, ದರ್ಶನ್ ಸರ್ ಹೇಳ್ದಂಗೆ, ಸೆಲೆಬ್ರಿಟೀಸೇ ನಮ್ಗೆ ಅಭಿಮಾನಿಗಳು, ಅಭಿಮಾನಿಗಳೇ ಸೆಲೆಬ್ರಿಟಿಗಳು ಅನ್ನೋ ಒಂದು ಇದು ನಮ್ಗೆ ಇವತ್ತು ಅದು ಪ್ರೂವ್ ಆಗ್ತಾ ಇದೆ. ದರ್ಶನ್ ಸರ್ ಮಾತು ಕೇಳಿ ನಿಜವಾಗ್ಲೂ ಪ್ರೇಕ್ಷಕರು ನಮ್ಮನ್ನು ಉಳಿಸ್ಕೊಡ್ತಾರೆ, ಈ ಸಿನಿಮಾನ ಉಳಿಸ್ಕೊಡ್ತಾರೆ ಅನ್ನೋದು 100% ನಮ್ಗೆ ಇವತ್ತು ಓರಿಯನ್ ಮಾಲ್ ಅಲ್ಲಿ ಹೌಸ್ಫುಲ್ ಆದಾಗ್ಲೇ ಗೊತ್ತಾಯ್ತು. ಖಂಡಿತ ಈ ಅವಕಾಶನ ಎಲ್ಲಾ ಕಡೆನೂ ಕೂಡ ಹೌಸ್ಫುಲ್ ಆಗೋ ತರ ಮಾಡಿ ನಿಮ್ಮ ಸಹಕಾರ ನಮ್ಮ ಸೋಲ್ಮೇಟ್ ಪರಿಸರ ಚಿತ್ರದ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀವಿ.